ನಮಸ್ಕಾರ, ನಾನು Basavaraj sir, Kannada Active Teacher YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವಿದ್ಯಾರ್ಥಿಗಳಿಗಾಗಿ ಹಾಗೂ ಶಿಕ್ಷಕರಿಗಾಗಿ ಗಣಿತದಲ್ಲಿಯ ಒಂದು ಹೊಸ Trick ಅನ್ನು ತೆಗೆದುಕೊಂಡು ಬಂದಿದ್ದೀನಿ. ಆ Trick ಏನಪ್ಪಾ ಅಂದ್ರೆ, ಕಣ್ಣು ಕಟ್ಟಿಕೊಂಡೇ ಆ Trick ನಲ್ಲಿ ಅಥವಾ ಗಣಿತದ ಲೆಕ್ಕಗಳಲ್ಲಿ ಉತ್ತರಗಳನ್ನ ಹೇಳುವುದು. ಈಗ ನನ್ನ ಸಹಾಯಕ್ಕಾಗಿ ಶಿವರಾಜ್ ಸರ್ ಇದ್ದಾರೆ. ಅವರು ಒಂದು ಲೆಕ್ಕವನ್ನ ಈ ಬೋರ್ಡ್ ಮೇಲೆ ಮಾಡ್ತಾರೆ. ಅದರ ಉತ್ತರವನ್ನು ನಾನು ಕಣ್ಣು ಕಟ್ಟಿಕೊಂಡೇನೆ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡ್ಬೇಕು. ತಾವು ಹೊಸಬರಾಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದ್ಮೇಲೆ ಪಕ್ಕದಲ್ಲಿ ಒಂದು ಬೆಲ್ ಕಾಣುತ್ತೆ, ಆ ಬೆಲ್ ಮೇಲೆ ಪ್ರೆಸ್ ಮಾಡಿದ್ರೆ ನಾವು ದಿನನಿತ್ಯ ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳು ಎಲ್ಲಕ್ಕಿಂತ ಮುಂಚೆ ನಿಮ್ಮನ್ನು ತಲುಪುತ್ತೆ. ಆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾ ಹಾ ನಮಸ್ಕಾರ ಸರ್.
ನಮಸ್ಕಾರ.
ಹಾ ಸರ್, ಈಗ ನಾವೊಂದು ಸಂಖ್ಯೆ ಹೇಳ್ತೀನಿ ರೀ. ಹೇಳುದಿಲ್ಲ, ಸಾರಿ, ನಾವೊಂದು ಸಂಖ್ಯೆ ಹೇಳುದಿಲ್ಲ, ನೀವೇ ನಾಲ್ಕು ಅಂಕೆಗಳ ಒಂದು ಸಂಖ್ಯೆಯನ್ನು ಬರೀರಿ ಬೋರ್ಡ್ ಮೇಲೆ. ನಾಲ್ಕು ಸಂಖ್ಯೆಗಳ ಸಾರಿ ನಾಲ್ಕು ಅಂಕೆಗಳ ಸಂಖ್ಯೆ ಬರದ್ರಿ ಸರ?
ಹಾಂ, ಬರ್ದೇನೆ.
ಹಾ, ಅದನ್ನೇ ಏನ್ ಮಾಡ್ರಿ, ಆ ಉಲ್ಟಾ ಬರ್ರಿ ಸರಿ ಕೆಳಗಡೆ. ಅದೇ ಸಂಖ್ಯೆಯನ್ನ ಉಲ್ಟಾ ಬರ್ರಿ ಕೆಳಗಡೆ, ಅದೇ ಸಂಖ್ಯೆಯನ್ನ ಉಲ್ಟಾ ಬರದ್ರಿ ಸರ್.
ಹಾಂ,
ಈ ಲೆಕ್ಕ ಆ, ನಾವು ವ್ಯವಕಲನ ಮಾಡುದು ಅಂದ್ರೆ ಮೈನಸ್ ಮಾಡುದು ಸರ್ ಲೆಕ್ಕ, ಮೈನಸ್.
ಓಕೆ. ಹಾಂ, ಮಾಡಿದೆ. ಹಾಂ ಹಾಂ
ಓಕೆ, ಹಾ, ಇವಾಗ ಲೆಕ್ಕ ಮಾಡ್ರಿ ಸರ್.
ಹ್ಞೂ
ನೋಡ್ರಿ ಯಾವ ತರ ಸರ್ ಲೆಕ್ಕ ಮಾಡ್ತಾರೆ ವ್ಯವಕಲನ. ಆದ್ರೆ ಈ ಒಂದು ಲೆಕ್ಕದಲ್ಲಿಯೇ ಉತ್ತರವನ್ನು ನಾನು ಕಣ್ಣು ಕಟ್ಕೊಂಡೇನೆ ಹೇಳ್ತೀನಿ. ಇದೇ ಈ ಒಂದು ಗಣಿತದ ಟ್ರಿಕ್ಕು. ಲೆಕ್ಕ ಆಯ್ತ್ರಿ ಸರ್?
ಒಂದು ಮಿನಿಟ್
ಹಾ
ಆಯ್ತು.
ಹಾ ನೋಡ್ರಿ, ಈಗ ನಾನು ಕಣ್ಣು ಕಟ್ಕೊಂಡಿದ್ದೀನಿ, ನನಗೆ ಏನು ಕಾಣಂಗಿಲ್ಲ. ಆದ್ರೆ ಇಲ್ಲಿ ಸರ್ ಒಂದು ಲೆಕ್ಕವನ್ನ ಮಾಡಿದ್ದಾರೆ, ನಾಲ್ಕು ಅಂಕೆಗಳ ಸಾರಿ ನಾಲ್ಕು ಸಂಖ್ಯೆಗಳ ಒಂದು ಲೆಕ್ಕವನ್ನ ಮಾಡಿದ್ದಾರೆ ಸರ್ ಇಲ್ಲಿ ಬೋರ್ಡ್ ಮೇಲೆ. ನನಗೂ ಗೊತ್ತಿಲ್ಲ ಏನ್ ಮಾಡಿದಾರೆ ಗೊತ್ತಿಲ್ಲ. ಆದ್ರೆ ಆ, ಈ ಬಂದಂತ ಉತ್ತರದಲ್ಲಿಯ ಒಂದು ಸಂಖ್ಯೆಯನ್ನ ತಾವು ಬಚ್ಚಿಟ್ಕೊಳ್ತಾರೆ, ಉಳಿದ ಮೂರು ಸಂಖ್ಯೆಗಳನ್ನ ನನಗೆ ಹೇಳ್ತಾರೆ. ಅರ್ಥ ಆಯ್ತಾ? ಈಗ ಉತ್ತರ ಏನ್ ಬಂದಿದೆಯಲ್ಲ, ಈ ಉತ್ತರದಲ್ಲಿಯ ಮೂರು ಸಂಖ್ಯೆಗಳನ್ನ ನನಗೆ ಹೇಳಿ ಒಂದು ಸಂಖ್ಯೆಯನ್ನ ತಾವು ಬಚ್ಚಿಟ್ಕೊಳ್ತಾರೆ. ಆ ಬಚ್ಚಿಟ್ಟಂತಹ ಸಂಖ್ಯೆ ಯಾವುದು ಎನ್ನೋದು ನಾನು ಹೇಳ್ತೀನಿ ಸರ್. ಈಗ ಉತ್ತರ ಏನ್ ಬಂದವಲ್ರಿ, ನಾಲ್ಕು ಡಿಜಿಟ್ ಉತ್ತರ ಬಂದದೆ ಹೌದಿ?
ಹೌದು ಹೌದು,
ಅದರಲ್ಲಿ ಒಂದು ಸಂಖ್ಯೆಯನ್ನ ನನಗೆ ಹೇಳ್ಬೇಡಿ, ಉಳಿದ ಮೂರು ಸಂಖ್ಯೆಗಳನ್ನ ಹೇಳಿ, ನಾ ಆ ಒಂದು ಸಂಖ್ಯೆಯನ್ನ ಹೇಳ್ತೀನಿ.
Okay sir.
ಹಾ, ಲಕ್ಷ ಕೋಟಿ ಕಡೆ ವಿದ್ಯಾರ್ಥಿಗಳು ಮಾತನಾಡಬಾರ್ದು. ಹಾ ಹಾ ಆ ಒಂದ್ ಸಂಖ್ಯೆ ನೀವು ಗೋಲ್ ಹಾಕೊಳ್ರಿ ಸರ್, ಹಾಕೊಂಡ್ರಿ.
ಸಂಖ್ಯೆ ಐತಿ ನೋಡ್ರಿ ಈಗ. ಹಾಂ ಹಾಂ, ಹಾಕೊಂಡಿದ್ದೆ ಹಾಕೊಂಡಿದ್ದೆ.
ಆ ಉಳಿದ ಸಂಖ್ಯೆಯನ್ನ ನಮಗೆ ಹೇಳ್ಬೇಕ್ರಿ.
ಹಾಂ, ಐದು ಮೂರು ಐದು.
ಹಾ ಹೇಳ್ರಿ. ಐದು ಮೂರು ಐದು ಅಂದ್ರೆ ಐದು ಮೂರು ಐದು ಹೇಳಿದ್ದಾರೆ, ಇನ್ನು ಒಂದು ಸಂಖ್ಯೆ ನಾನು ಹೇಳ್ಬೇಕು. ಐದು ಮೂರು ಐದು, ಆ ಸಂಖ್ಯೆ ಐದು.
ಐದು.
ಹೌದಲ್ವಾ? ಇದು ಆ ಹೇಗೆ ಸಾಧ್ಯ ಎಂಬುದನ್ನ ಈಗ ತಿಳಿಸಿಕೊಡ್ತೀನಿ. ಈ ಒಂದು ಗಣಿತದ ಟ್ರಿಕ್ಕಿಗೆ ಒಂಬತ್ತರ ಮಗ್ಗಿ ಅವಶ್ಯಕ. ಈಗ ಒಂಬತ್ತರ ಮಗ್ಗಿ ಬರೆಯೋಣ. ಎರಡು ಹದಿನೆಂಟು ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದಲೆ ನಲವತ್ತೈದು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತೇಳೆ ಅರವತ್ತ್ಮೂರು, ಒಂಬತ್ತೆಂಟಲೆ ಎಪ್ಪತ್ತೆರಡು, ಒಂಬತ್ತೊಂಬತ್ತಲೆ ಎಂಬ ಒಂದು ತೊಂಬತ್ತು. ಓಕೆ, ಈ ಒಂಬತ್ತರ ಮಗ್ಗಿ ಹಾಗೂ ಈ ಗಣಿತದ ಟ್ರಿಕ್ಕಿಗೆ ಸಂಬಂಧ ಇದೆ. ಅದು ಹೇಗೆ ನೋಡೋಣ. ನಾವು ಆ ಮೇಲಿನ ಒಂದು ಸಂಖ್ಯೆಯನ್ನ ಬರಿಬೇಕಾದ್ರೆ, ಅಂಕೆಯನ್ನ ಬರಿಬೇಕಾದ್ರೆ ಅದೇ ಸಂಖ್ಯೆಯನ್ನ ಉಲ್ಟಾ ಬರಿಬೇಕು. ಉಲ್ಟಾ ಬರೆದ್ರೇನೆ ಈ ಒಂದು ಉತ್ತರದಲ್ಲಿಯ ಒಂದು ಸಂಖ್ಯೆಯನ್ನು ಹೇಳಲು ಸಾಧ್ಯ. ಅದು ಹೇಗೆ? ಆ, ನೋಡ್ರಿ, ಇಲ್ಲಿ ಏಳು ಸಾವಿರದ ಐದುನೂರ ಹನ್ನೆರಡು ಸಂಖ್ಯೆಯನ್ನ ಬರೆದಿದ್ದಾರೆ. ಅದೇ ಸಂಖ್ಯೆಯನ್ನ ಉಲ್ಟಾ ಉಲ್ಟಾ ಬರೆದಿದ್ದಾರೆ. ಈಗ ಈ ಲೆಕ್ಕವನ್ನ ಮಾಡಿದಾಗ ಐದು ಸಾವಿರದ ಮೂರ್ನೂರ ಐವತ್ತೈದು ಉತ್ತರ ಬಂತು. ಹೌದಾ? ನಾನು ಕಣ್ಣು ಕಟ್ಟಿಕೊಂಡೇನೆ ಉತ್ತರ ಹೇಗೆ ಹೇಳಿದೆ? ಇಲ್ಲಿದೆ ಟ್ರಿಕ್ಕು. ಐದು ಸರ್ ಇದು ಗೋಲ್ ಹಾಕಿದ್ರು, ಹೌದಾ? ಐದು ಮೂರು ಐದು ಈ ಮೂರು ಸಂಖ್ಯೆಗಳನ್ನ ಹೇಳಿದ್ರು. ಈ ಮೂರು ಸಂಖ್ಯೆಗಳ ನಾವೇನ್ ಮಾಡ್ಬೇಕು? ಬೇರೀಸು ಮಾಡ್ಬೇಕು. ಐದು ಎಂಟು ಎಂಟು ಒಂದು ಐದು ಎಷ್ಟು? ಹದಿಮೂರು. ಓಕೆ, ಈ ಹದಿಮೂರು ಉತ್ತರವನ್ನ ನಾವು ಒಂಬತ್ತರ ಮಗ್ಗಿಯಲ್ಲಿ ನೋಡೋಣ. ನಾವು ಭಾಗಾಕಾರ ಮಾಡುವಾಗ ಯಾವ ರೀತಿ ಮಗ್ಗಿಗಳನ್ನ ನೋಡ್ತೀವಿ, ಆ ಸಂಖ್ಯೆ ಬರ್ಲಿಲ್ಲ ಅಂದ್ರೆ ಅದರ ಮೇಲಿನ ಸಂಖ್ಯೆ ಯಾವ ತರ ನೋಡ್ತೀವಿ, ಅದೇ ತರ ಹದಿಮೂರು ಹದಿಮೂರು ಇಲ್ಲಿ ಎಲ್ಲಿದೆ? ಇಲ್ಲಿದೆ. ಅಂದ್ರೆ ಹದಿನೆಂಟರ ಮೇಲೆ ಒಂಬತ್ತರ ಕೆಳಗೆ. ಈ ಹದಿಮೂರು ಸಂಖ್ಯೆ ಹದಿನೆಂಟು ಆಗಲು ಇನ್ನು ಎಷ್ಟು ಸಂಖ್ಯೆ ಬೇಕು? ಕೇವಲ ಐದು ಸಂಖ್ಯೆಗಳು ಬೇಕು. ಹಾಗಾದರೆ ಅದರ ಉತ್ತರ ಐದು. ಇನ್ನೊಂದ್ಸರಿ ಉದಾಹರಣೆ ನೋಡೋಣ, ಇನ್ನೊಂದು ಉದಾಹರಣೆ ನೋಡೋಣ. ನಾಲ್ಕು ಎರಡು ಒಂದು ಎರಡು ಎರಡು ಒಂದು ಎರಡು ನಾಲ್ಕು ಒಂದು ಸಂಖ್ಯೆನ ಬರ್ಕೊಂಡಿದ್ದೀನಿ. ವ್ಯವಕಲನ ಮಾಡೋಣ. ಎರಡರಲ್ಲಿ ನಾಲ್ಕು ಹೋಗೋದಿಲ್ಲ, ಹನ್ನೆರಡರಲ್ಲಿ ನಾಲ್ಕು ಹೋದ್ರೆ ಎಂಟು, ಹತ್ತರಲ್ಲಿ ಎರಡು ಹೋದ್ರೆ ಎಂಟು, ಹನ್ನೊಂದರಲ್ಲಿ ಒಂದರಲ್ಲಿ ಒಂದು ಹೋದ್ರೆ ಶೂನ್ಯ, ಇದರಲ್ಲಿ ಎರಡು ನಾಲ್ಕರಲ್ಲಿ ಎರಡು ಹೋದರೆ ಎರಡು, ಎರಡು ಸಾವಿರದ ಎಂಬತ್ತೆಂಟು. ಈಗ ನಾವು ಎಂಟು ಸಂಖ್ಯೆಯನ್ನ ಬಚ್ಚಿಡೋಣ. ಎರಡು ಶೂನ್ಯ ಎಂಟು, ಎರಡು ಅಧಿಕ ಸಾರಿ ಎಂಟು ಅಂದ್ರೆ ಹತ್ತು ಉತ್ತರ ಬಂತು. ಹತ್ತು. ಹ ಇಲ್ಲಿ ಹತ್ತು ಬರ್ಕೊಳ್ಳೋಣ. ಅಂದ್ರೆ ಒಂಬತ್ತರ ಕೆಳಗೆ ಹತ್ತು, ಹದಿನೆಂಟರ ಮೇಲೆ ಹತ್ತಿದೆ. ಅಂದ್ರೆ ಇನ್ನ ಎರಡನೇ ಸ್ಟೇಜ್ಗೆ ಹೋಗ್ಬೇಕಾದ್ರೆ ಇನ್ನ ಎಷ್ಟು ಸಂಖ್ಯೆ ಇಲ್ಲಿ ಅವಶ್ಯಕತೆ ಇದೆ? ಎಂಟು. ಅಂದ್ರೆ ಈ ಎಂಟು ಉತ್ತರ ಅಲ್ಲಿಂದ ಸಿಗತ್ತೆ ನಮಗೆ. ಇದೇ ಥರ ನಾನು ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ಟ್ರಿಕ್ಗಳನ್ನು, ಹೊಸ ಹೊಸ ಆಟಗಳನ್ನು ವಿದ್ಯಾರ್ಥಿಗಳಿಗಾಗಿ ತೆಗೆದುಕೊಂಡು ಬರ್ತಾ ಇರ್ತೀನಿ. ದಯವಿಟ್ಟು ತಾವು ಈ ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಸಬ್ಸ್ಕ್ರೈಬ್ ಆದಮೇಲೆ ಒಂದು ಬೆಲ್ ಕಾಣುತ್ತೆ, ಅದರ ಮೇಲೆ ಒತ್ತಿದ್ರೆ ಸಾಕು, ನಾವು ದಿನನಿತ್ಯ ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳು ಎಲ್ಲಕ್ಕಿಂತ ಮುಂಚೆ ನೀವು ನೋಡಬಹುದು. ನಮಸ್ಕಾರ. ನಾನು ಮಾಡಪ್ಪ.